ಹಲೋ ಎವ್ರಿವನ್, ಇದು ಭಾನುವಾರದ ವ್ಲಾಗು. ನಮ್ಮ ಹಳೆ ಮನೆ ಮೇಲ್ಗಡೆ ಚಿಕ್ಕದಾಗಿ ಒಂದು ಮನೆನ ಕನ್ಸ್ಟ್ರಕ್ಷನ್ಸ್ ಮಾಡಿದ್ದೀವಿ. ತುಂಬ ದೊಡ್ಡ ಮನೆಯಲ್ಲ, ತುಂಬ ಸಿಂಪಲ್ಲಾಗಿ ಸೋಬರಾಗಿ ಅಂದರೆ ಫ್ಯಾಮಿಲಿಗೆ ಅಂತ ಹೇಳ್ಬಿಟ್ಟು ಒಂದು ಮನೆನ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ. ಮುಂಚೆ ಅಲ್ಲಿ ಟೂ ಬಿ ಎಚ್ ಕೆ ಅಂದರೆ ಸಾರಿ ಟೂ ರೂಮ್ಸ್ ಇತ್ತು. ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ತೊಗೊಂಡು ಹಾಲು ಕಿಚನ್ ಎಲ್ಲ ಕನ್ಸ್ಟ್ರಕ್ಷನ್ಸ್ ಮಾಡಿದ್ದೀವಿ. ಅಂದರೆ ಮುಂಚೆ ನಾವೇ ಒಂದು ರೂಮಲ್ಲಿ ಯೂಸ್ ಮಾಡ್ತಿದ್ವಿ, ಇನ್ನೊಂದು ರೂಮು ನನ್ನ ಹಸ್ಬೆಂಡು ಪಾರಿವಾಳ ಆ ಥರದನ್ನೆಲ್ಲ ಸಾಕಿದ್ರು. ಬಟ್ ನಾವು ಈ ಕಡೆ ಶಿಫ್ಟ್ ಆದಾಗ ಅದನ್ನೆಲ್ಲ ತೆಗೆದಿದ್ವಿ. ಇವಾಗ ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ತೊಗೊಂಡು ಹಾಗೆ ಸಣ್ಣದಾಗಿ ಕನ್ಸ್ಟ್ರಕ್ಷನ್ಸ್ ಮಾಡಿದ್ವಿ. ಇವತ್ತು ಅಲ್ಲಿ ಹಾಗೆ ಸಿಂಪಲ್ಲಾಗಿ ಹಾಲುಕ್ಷ ಶಾಸ್ತ್ರ ಹಾಗೆ ಗಣಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇಟ್ಕೊಂಡಿದ್ವಿ. ಅಂದರೆ ತುಂಬ ಗ್ರ್ಯಾಂಡಾಗಿ ಏನು ಮಾಡಿದ್ರು, ಸುಮ್ಮನೆ ಮನೆಯವರೆಲ್ಲ ಸೇರ್ಕೊಂಡು ಮಾಡಿರೋದು ಅಷ್ಟೇ. ಹಾಗೆ ಹೋಟೆಲಿಂದ ಅಂದರೆ ಔಟ್ಸೈಡಿಂದ ಕ್ಯಾಟ್ರಿಂಗಿಗೆ ಬುಕ್ ಮಾಡಿದ್ವಿ. ಹಾಗೆಯೇ ನೆಕ್ಸ್ಟ್ ಡೇ ಬಂದು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಅಜ್ಜಪ್ಪ ಸ್ವಾಮಿ ದೇವಸ್ಥಾನ ಅಂದರೆ ಶಿವನ ದೇವಸ್ಥಾನದಲ್ಲಿ ಅಭಿಷೇಕ ಇಟ್ಕೊಂಡಿದ್ವಿ. ಯಾಕಂದರೆ ಶ್ರಾವಣ ಸೋಮವಾರ ಆಗಿತ್ತಲ್ಲ, ಹಾಗಾಗಿ. ಹಾಗೆ ಇವಾಗಿನ ಕಾಲ ತುಂಬಾ ಕೆಟ್ಟೋಗಿದೆ. ಜನಗಳು ದೇವಸ್ಥಾನ ಅಂತಲೂ ಕೂಡ ನೋಡೋದಿಲ್ಲ, ಅಲ್ಲೂ ಕೂಡ ಕಳ್ತನ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.